ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲ ಚೆನ್ನಾಗಿದ್ದೀರ ಅಂತ ಭಾವಿಸಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಷಯ Comunication Paper, ಸಂವಹನ ಪತ್ರಿಕೆಯಲ್ಲಿ English grammar. ಸಂವಹನ ಪತ್ರಿಕೆಯಲ್ಲಿ ಕನ್ನಡ, ಇಂಗ್ಲೀಷ್, ಕಂಪ್ಯೂಟರ್ನೊಂದಿಗೆ ಈ English grammar ಕೂಡ ಅತ್ಯಂತ ಪ್ರಾಮುಖ್ಯವಾದದ್ದು. ಕನ್ನಡ ಮೂವತ್ತೈದು, ಇಂಗ್ಲೀಷ್ ಮೂವತ್ತೈದು, ಕಂಪ್ಯೂಟರ್ ಮೂವತ್ತು, ಹೀಗೆ ನೂರು ಮಾರ್ಕ್ಸಿಗೆ Communication paper paper two. Kannada ಮಾಧ್ಯಮದ ವಿದ್ಯಾರ್ಥಿಗಳಿಗೆ ಈ English grammar ಅಥವಾ ಇಂಗ್ಲೀಷ್ ಎಂಬ ವಿಷಯವು ಕಠಿಣವಾದುದು. ಆದರೆ ನಿರಂತರ ಕಲಿಕೆಯಿಂದ ಈ ಇಂಗ್ಲೀಷ್ ಗ್ರಾಮರನ್ನು ಸುಲಭಗೊಳಿಸಿ ಪರೀಕ್ಷೆಯಲ್ಲಿ ಮೂವತ್ತೈದಕ್ಕೆ ತರ್ಟಿ ಪ್ಲಸ್ ಅಂಕಗಳನ್ನು ಗಳಿಸುವ ನಿಟ್ಟಿನಲ್ಲಿ ಗ್ರಾಮರನ್ನು ಅಧ್ಯಯನ ಮಾಡಬೇಕಾಗುತ್ತದೆ. ಈ ಅಧ್ಯಯನಕ್ಕಾಗಿ ಅಧ್ಯಯನ ಸಾಮಗ್ರಿಗಳ ಅವಶ್ಯಕ ಹಾಗೂ ನಿರಂತರ ಕಲಿಕೆ, ವೆಕ್ಯಾಬ್ಯುಲರಿಗಳ ಕಲಿಕೆ, ರೂಟ್ ವರ್ಡ್ಗಳ ಕಲಿಕೆ ಹಾಗೂ ಸೆಂಟೆನ್ಸ್ ಫಾರ್ಮೇಷನ್, ಹೀಗೆ ಪ್ರತಿಯೊಂದು ಗ್ರಾಮರ್ನ ವಿಷಯವನ್ನು ನಿರಂತರವಾಗಿ ಅಧ್ಯಯನ ಮಾಡಬೇಕಾಗುತ್ತದೆ. ಎಲ್ಲ ವಿಷಯಗಳೊಟ್ಟಿಗೆ ಜಿ ಕೆ, ಕಮ್ಯುನಿಕೇಷನ್ ಈ ಎಲ್ಲ ಒಟ್ಟಿಗೆ ನಾವು ಗ್ರಾಮೀಣ ವಿದ್ಯಾರ್ಥಿಗಳು ಹಾಗೂ ನಮಗೆ ಇಂಗ್ಲೀಷ್ ಕಷ್ಟ ಆಗುತ್ತದೆ ಎಂಬ ವಿದ್ಯಾರ್ಥಿಗಳು, ಬಿ ಎ ಆರ್ಟ್ಸ್ ವಿದ್ಯಾರ್ಥಿಗಳು ಹಾಗೂ ಇನ್ನಿತರ ಯಾವುದೇ ವಿಷಯವನ್ನು ಓದಿದಂಥ ವಿದ್ಯಾರ್ಥಿಗಳಾದರೂ ಕೂಡ ಇಂಗ್ಲೀಷ್ ಎಂಬ ವಿಷಯ ಬಂದಾಗ ಕೊಂಚ ಗಲಿಬಿಲಿ ಹಾಗೂ ಕೊಂಚ ಸಮಸ್ಯೆಗಳು ಹಾಗೂ ಪರೀಕ್ಷೆಯಲ್ಲಿ ತಪ್ಪು ಉತ್ತರಗಳು ಅತಿ ಹೆಚ್ಚಾಗಿ ಕಂಡುಬರುತ್ತವೆ. ಇದಕ್ಕೆ ಕಾರಣ ನಾವು ಮೂಲ ಕನ್ನಡಿಗರು, ನಮ್ಮ ಭಾಷೆ ಕನ್ನಡ, ಮಾತೃಭಾಷೆ ಕನ್ನಡವಾಗಿದ್ದರಿಂದ ಅತಿ ಹೆಚ್ಚು ಎಲ್ಲ ಕಡೆ ಕನ್ನಡ ಮಾತಾಡಿ ಮಾತಾಡಿ ಈ ಇಂಗ್ಲೀಷ್ ಎಂಬ ವಿಷಯ ಬಂದಾಗ ತುಸು ಕೊಂಚ ಕಷ್ಟ. ಆದ್ದರಿಂದ ಈ ಇಂಗ್ಲೀಷ್ ಎಂಬ ವಿಷಯವನ್ನು ನಾವು ಅತಿ ಹೆಚ್ಚಾಗಿ ತಿಳಿಯಬೇಕಾಗುತ್ತದೆ. ಈ ನಿಟ್ಟಿನಲ್ಲಿ ಪರೀಕ್ಷೆಯಲ್ಲಿ ಕಮ್ಯುನಿಕೇಷನ್ ಎಂಬ ವಿಷಯದಲ್ಲಿ English grammar ಎಂಬ ವಿಷಯವನ್ನು ಅಡಕಗೊಳಿಸಲಾಗಿದೆ. ಕನ್ನಡ, ಇಂಗ್ಲೀಷ್, ಕಂಪ್ಯೂಟರ್ ಎಂಬ ಮೂರು ವಿಷಯಗಳನ್ನು ಕಮ್ಯುನಿಕೇಷನಲ್ಲಿ ಇಟ್ಟರೂ ಕೂಡ ನಾವು ಅತಿ ಹೆಚ್ಚು ಫೋಕಸ್ ಮಾಡಬೇಕಾಗಿರೋದು English grammar. ಮೂರು ವಿಷಯಕ್ಕೂ ಫೋಕಸ್ ಮಾಡಬೇಕು. ಅದರಲ್ಲಿ ನಾವು ಇಂದಿನ ವಿಷಯ ತೆಗೆದುಕೊಂಡಿರುವುದು English grammar. English grammar ಎಂಬ ವಿಷಯದಲ್ಲಿ ಹೀಗೆ ಇಂಗ್ಲೀಷ್ ಗ್ರಾಮರನ್ನು ಒಂದೊಂದೇ ಅಧ್ಯಯನ ಮಾಡುತ್ತಾ ಹೋಗೋಣ. ಮೊದಲನೇದಾಗಿ ಸಿನೋನಿಮ್ಸ್ ಅಂದರೆ ಸಮಾನಾರ್ಥಕ ಪದ. ಸಮಾನಾರ್ಥಕ ಪದಗಳನ್ನು ದಿನಕ್ಕೆ ಹತ್ತು ಇಪ್ಪತ್ತರಾಗಿ ಪ್ರತಿದಿನವೂ ಅಧ್ಯಯನ ಮಾಡಬೇಕಾಗುತ್ತದೆ. ಸೆಕೆಂಡ್, ಆ್ಯಂಟೋನಿಮ್ಸ್, ವಿರುದ್ಧ ಪದ. ಈ ವಿಷಯವನ್ನು ಕೂಡ ದಿನನಿತ್ಯ ಹತ್ತು ಇಪ್ಪತ್ತು ಪದಗಳನ್ನು ಅಧ್ಯಯನ ಮಾಡುತ್ತಾ ನಿರಂತರವಾಗಿ ಕಲಿಯುತ್ತಾ ಹೋಗಬೇಕಾಗುತ್ತದೆ. ಥರ್ಡ್ ಲೆಸನ್, ಮಿಸ್ಪೆಲ್ಟ್, ಮಿಸ್ಪೆಲ್ ಅಥವಾ ರಾಂಗ್ಲಿ ಸ್ಪೆಲ್ಟ್ ಅಥವಾ ತಪ್ಪುಗಳು. ಇವು ಈ ಪದಗಳನ್ನು ಕೂಡ ನಿರಂತರವಾಗಿ ಅಧ್ಯಯನ ಮಾಡಬೇಕಾಗುತ್ತದೆ. Fourth chapter, article. A, an, the. ಎಲ್ಲೆಲ್ಲಿ ಎ, ಎಲ್ಲೆಲ್ಲಿ ಆ್ಯನ್, ಎಲ್ಲೆಲ್ಲಿ the ಬಳಸಬೇಕಾಗುತ್ತದೆ ಎಂಬುದನ್ನು ತಿಳಿದುಕೊಂಡರೆ ಆರ್ಟಿಕಲ್ ಪರ್ಫೆಕ್ಟ್ ಆಗುತ್ತದೆ. Next fifth chapter, one word substitution. ಒಂದು ವಾಕ್ಯವನ್ನು ಕೊಟ್ಟು ಆ ವಾಕ್ಯದಲ್ಲಿ ನಾಲ್ಕು ಚಾಯ್ಸ್ಗಳನ್ನು ಕೊಟ್ಟಿದ್ದು ಹುಡುಕಿ ಎಂಬುದನ್ನು ಕೊಟ್ಟಿರುತ್ತಾರೆ. ಈ ಪ್ರಶ್ನೆಗೆ ಒನ್ ವರ್ಡ್ ಸಬ್ಸ್ಟಿಟ್ಯೂಷನ್ ಎಂದು ಕರೆಯುತ್ತಾರೆ. ಅಂದರೆ ಒಂದು ಒಂದೇ ಅರ್ಥಕ್ಕೆ ಒಂದೇ ಒಂದು ಅರ್ಥಕ್ಕೆ ಸಂಪೂರ್ಣ ವಿವರಣೆಯನ್ನು ಕೊಟ್ಟಿರುತ್ತಾರೆ. ಕೆಲವೊಮ್ಮೆ ಕೆಲವೊಮ್ಮೆ ಸಂಪೂರ್ಣ ವಿವರಣೆ ಕೊಟ್ಟು ಒಂದು ಒಂದು ಪದವನ್ನು ಅಥವಾ ಒಂದು ಅರ್ಥವನ್ನು ನಾವು ಅಲ್ಲಿ ನಾಲ್ಕು ಚಾಯ್ಸ್ಗಳಲ್ಲಿ ಹುಡುಕಬೇಕಾಗುತ್ತದೆ. ಇದನ್ನು ಒನ್ ವರ್ಡ್ ಸಬ್ಸ್ಟಿಟ್ಯೂಷನ್ ಎಂದು ಕರೆಯುತ್ತಾರೆ. Next six chapter, preposition. ಪ್ರಿಪೊಸಿಷನಲ್ಲಿ at, in, on, with, by, between, among, beside, above, over, since and for, across and through, to and towards, ago and before, opposite and in front of, ಹೀಗೆ ಪ್ರಿಪೊಸಿಷನ್ ಪ್ರಿಪೊಸಿಷನ್ಗಳನ್ನು ಅಧ್ಯಯನ ಮಾಡಬೇಕಾಗುತ್ತದೆ. Next seven chapter, masculine, masculine and feminine gender, ಅಂದರೆ ಗಂಡು ವರ್ಗ ಮತ್ತು ಹೆಣ್ಣು ವರ್ಗ ಎಂಬ ಲಿಂಗಗಳನ್ನು ಅಧ್ಯಯನ ಮಾಡಬೇಕಾಗುತ್ತದೆ. ಉದಾಹರಣೆಗೆ ಮಾಂಕ್, ಮಾಂಕ್ ಇದು ಪುಲ್ಲಿಂಗ, ನನ್ ಇದು ಸ್ತ್ರೀಲಿಂಗ. ಎರಡನೇ ಉದಾಹರಣೆ ಡಚ್ ಪುಲ್ಲಿಂಗ, ಡಚಸ್ ಸ್ತ್ರೀಲಿಂಗ. ಮೂರನೇ ಉದಾಹರಣೆ ಜೆಂಟಲ್ ಮ್ಯಾನ್ ಪುಲ್ಲಿಂಗ, ಲೇಡಿ ಸ್ತ್ರೀಲಿಂಗ. ಹೀಗೆ ಮ್ಯಾಸ್ಕ್ಯುಲಿನ್ ಆ್ಯಂಡ್ ಫೆಮಿನೈನ್ ಜೆಂಡರ್ಗಳನ್ನು ಅಧ್ಯಯನ ಮಾಡಬೇಕಾಗುತ್ತದೆ. ಈ ಮ್ಯಾಸ್ಕ್ಯುಲಿನ್ ಆ್ಯಂಡ್ ಫೆಮಿನೈನ್ ಜೆಂಡರ್ ಇನ್ನು ಉಳಿದ ಉದಾಹರಣೆಗಳು ಮತ್ತು ಅದರ ಸಮ ಸಮ ಸಮತೋಲನ ಹೊಂದುವಂಥ ಉದಾಹರಣೆಗಳು ಇದೇ ಚಾಪ್ಟ್ರಲ್ಲಿ ಬರುವಂಥ ಇನ್ನೊಂದು ವಿಷಯವೆಂದರೆ ಪ್ರಾಣಿಗಳು. ಪ್ರಾಣಿಗಳು ಎಂದರೆ ಅನಿಮಲ್. ಅನಿಮಲ್ಗಳಲ್ಲಿ ಅನಿಮಲ್ಗಳ ಮೇಲ್ ಆ್ಯಂಡ್ ಫೀಮೇಲ್. ಅನಿಮಲ್ಗಳಲ್ಲೂ ಕೂಡ ಪುರುಷ ಪ್ರಾಣಿ ಮತ್ತು ಹೆಣ್ಣು ಪ್ರಾಣಿ ಎಂಬ ಎರಡು ವಿಂಗಡಣೆ ಮಾಡಿಕೊಂಡು ಅನಿಮಲ್ಗಳಲ್ಲೂ ಮೇಲ್ ಆ್ಯಂಡ್ ಫೀಮೇಲನ್ನು ಗುರುತಿಸಬೇಕಾಗುತ್ತದೆ. ಮತ್ತು ಇದೇ ಇದೇ ಚಾಪ್ಟ್ರಲ್ಲಿ ಮುಂದಿನ ವಿಷಯ ಯಂಗ್ ಒನ್ಸ್ ಆಫ್ ಅನಿಮಲ್, ಅಂದರೆ ಪ್ರಾಣಿಗಳು ಮತ್ತು ಪ್ರಾಣಿಗಳ ಕರುಗಳು ಮತ್ತು ಅದರ ಶಿಶುಗಳ ವರ್ಗವನ್ನು ಕಲಿಯಬೇಕಾಗುತ್ತದೆ. ಅಂದರೆ ಅನಿಮಲ್ಸ್ ಆ್ಯಂಡ್ ಯಂಗ್ ಒನ್ ಎಂಬ ಎರಡು ವಿಷಯಗಳನ್ನು ತಿಳಿಯಬೇಕಾಗುತ್ತದೆ. Next eight chapter singular and plural, ಏಕವಚನ ಮತ್ತು ಬಹುವಚನಗಳನ್ನು ಈ ಇಂಗ್ಲೀಷ್ ಗ್ರಾಮರ್ನಲ್ಲಿ ತಿಳಿಯಬೇಕಾಗುತ್ತದೆ. ಉದಾಹರಣೆ, ವುಲ್ಫ್ ಎಂಬ ಸಿಂಗ್ಯುಲರ್ ವರ್ಡ್ಗೆ ವುಲ್ಫ್ಸ್, ವುಲ್ಫ್ಸ್, ವುಲ್ಫ್ ಎಂಬ spelling W O L F singular, ಇದಕ್ಕೆ plural W O L V E S. ಎರಡನೇ ಉದಾಹರಣೆ deer, D double E R, ಇದಕ್ಕೆ ಪ್ಲೂರಲ್ ಡೀರ್ ಸೇಮ್ ಬರ್ತದೆ, ಡಿ ಡಬಲ್ ಇ ಆರ್ ಬರ್ತದೆ. ಮೂರನೇ ಉದಾಹರಣೆ ಫಂಗಸ್, ಇದಕ್ಕೆ ಬಹುವಚನ ಫಂಗೈ. ನಾಲ್ಕನೇ ಉದಾಹರಣೆ ಮೀಡಿಯಂ, ಇದಕ್ಕೆ ಬಹುವಚನ ಮೀಡಿಯಾ. ಹೀಗೆ ಸಿಂಗ್ಯುಲರ್ ಆ್ಯಂಡ್ ಪ್ಲೂರಲ್ ಎಂಬ ವಿಷಯವನ್ನು ಈ ಇಂಗ್ಲೀಷ್ ಗ್ರಾಮರ್ನಲ್ಲಿ ಅಧ್ಯಯನ ಮಾಡಬೇಕಾಗುತ್ತದೆ. Next nine chapter question tag. ನಾವು ಈ ಕ್ವಶನ್ ಟ್ಯಾಗ್ಗಳನ್ನು ತಯಾರು ಮಾಡಬೇಕಾಗುತ್ತದೆ. ಅವರು ಪಾಸಿಟಿವ್ ಕ್ವಶನ್ ಟ್ಯಾಗ್ ಕೊಟ್ಟರೆ ನಾವು ನೆಗೆಟಿವ್ ಕ್ವಶನ್ ಟ್ಯಾಗ್ ರೆಡಿ ಮಾಡಬೇಕಾಗುತ್ತದೆ. ಅವರು ನೆಗೆಟಿವ್ ಕ್ವಶನ್ ಟ್ಯಾಗ್ ಕೊಟ್ಟರೆ ನಾವು ಪಾಸಿಟಿವ್ ಕ್ವಶನ್ ಟ್ಯಾಗ್ ರೆಡಿ ಮಾಡಬೇಕಾಗುತ್ತದೆ. ಉದಾಹರಣೆ example example one, I am right. ನಾವು ರೆಡಿ ಮಾಡಬೇಕಾದ question tag are not right. ಅವರು ಕೊಟ್ಟಿರೋ ಪಾಸಿಟಿವ್ ಕ್ವಶನ್ಗೆ ನಾವು ನೆಗೆಟಿವ್ ಕ್ವಶನ್ ಟ್ಯಾಗ್ ರೆಡಿ ಮಾಡಬೇಕಾಗುತ್ತದೆ. Example number two, she can speak well. ಇದಕ್ಕೆ ನಾವು ರೆಡಿ ಮಾಡಬೇಕಾದ ಕ್ವಶನ್ ಟ್ಯಾಗ್ ಕಾಂಟ್ she. ಹೀಗೆ ಕ್ವಶನ್ ಟ್ಯಾಗ್ಗಳ ಅಧ್ಯಯನವನ್ನು ನಾವು ಇಂಗ್ಲೀಷ್ ಗ್ರಾಮರ್ನಲ್ಲಿ ಮಾಡಬೇಕಾಗುತ್ತದೆ. Next chapter number ten, figure of speech. ನಾವು ಕನ್ನಡದಲ್ಲಿ ಅಲಂಕಾರಗಳು ಎಂಬುದನ್ನು ಕರೆಯುತ್ತೇವಲ್ಲ, ಹಾಗೆ ಇಲ್ಲಿ ಇಂಗ್ಲೀಷ್ನಲ್ಲಿ figure of speech. Figure of ಸ್ಪೀಚ್ಗಳಲ್ಲಿ ಹಲವಾರು ವಿಧಗಳನ್ನು ನಾವು ಅಧ್ಯಯನ ಮಾಡುತ್ತೇವೆ. ಅದರಲ್ಲಿ Simile, S I M I L E, simi simile. Second one metaphor, third one personification, fourth one hyper hyperbole hyperbole, fifth one onomatopoeia, O N A M A T O P O E I A. Next one apostrophe, A P O S T R O P H E, apo apostrophe. Next one alliteration, next one metonymy, and next one antithesis. Spelling A N I sorry A N T I T H E S I S. Next one oxymoron. ಹೀಗೆ ಐಡಿಯಮ್ಸ್ ಆ್ಯಂಡ್ ಸಾರಿ ಹೀಗೆ ಫಿಗರ್ ಆಫ್ ಸ್ಪೀಚ್ಗಳನ್ನು ನಾವು ಸ್ಪಷ್ಟವಾಗಿ ಅಧ್ಯಯನ ಮಾಡಬೇಕಾಗುತ್ತದೆ. And next eleven chapter idea idioms and phrases, ಅಂದರೆ ಕನ್ನಡದಲ್ಲಿ ನಾಣ್ಣುಡಿ. ಉದಾಹರಣೆ ಬ್ರೇಕ್ ಹೆಲ್ತ್ ಅಂದರೆ ಆರೋಗ್ಯ ಹಾಳಾಗಿದೆ ಎಂಬ ಅರ್ಥ. ಅಂದರೆ ನಾವು ಕನ್ನಡದಲ್ಲಿ ಬ್ರೇಕ್ ಹೆಲ್ತ್ ಅಂದರೆ ಹೆಲ್ತನ್ನು ಕಟ್ ಮಾಡೋದು ಅಂತಲ್ಲ, ಅಂದರೆ ಆರೋಗ್ಯವನ್ನು ಕಟ್ ಮಾಡೋದು ಅಂತಲ್ಲ, ಆರೋಗ್ಯ ಹಾಳಾಗಿದೆ ಎಂಬ ಪದ. ಇದಕ್ಕೆ ಬ್ರೇಕ್ ಹೆಲ್ತ್ಗೆ is impaired health or not in good health ಎಂಬ ಅರ್ಥ ಬರುತ್ತದೆ. ಹೀಗೆ ನಾವು ಐಡಿಯಮ್ಸ್ ಆ್ಯಂಡ್ ಫ್ರೇಸಸ್ಗಳನ್ನ ಈ ಇಂಗ್ಲೀಷ್ ಗ್ರಾಮರ್ನಲ್ಲಿ ಅಧ್ಯಯನ ಮಾಡಬೇಕಾಗುತ್ತದೆ. Next twelve chapter degrees of adjectives, ಅಂದರೆ ಡಿಗ್ರಿಗಳು. ನಮಗೆ ಡಿಗ್ರಿಗಳಲ್ಲಿ ಮೂರು ಡಿಗ್ರಿ ಬರ್ತದೆ. ಅದರಲ್ಲಿ positive degree, comparative degree, superlative degree. First one positive, second one comparative, third one superlative. ಉದಾಹರಣೆ ಲಿಟಲ್, ಲೆಸ್, ಲೀಸ್ಟ್. ಹೀಗೆ primary positive, secondary comparative and third superlative. ಹೀಗೆ ಕಂಪ್ಯಾರಿಸನ್ ಮಾಡಿ ಡಿಗ್ರೀಸ್ ಆಫ್ ಅಡ್ಜೆಕ್ಟಿವ್ಗಳನ್ನು ಅಧ್ಯಯನ ಮಾಡಬೇಕಾಗುತ್ತದೆ. Next thirteen chapter active and passive voice. ಅವರು ಆ್ಯಕ್ಟಿವ್ ಕೊಟ್ಟರೆ ನಾವು ಪ್ಯಾಸಿವ್ ಮಾಡಬೇಕು, ಅವ್ರು ಪ್ಯಾಸಿವ್ ಕೊಟ್ಟರೆ ಆ್ಯಕ್ಟಿವ್ ಮಾಡಬೇಕು. ಹೀಗೆ ಇಂಗ್ಲೀಷ್ ಗ್ರಾಮರ್ನ ಕ್ವಶನ್ಗಳು ಕ್ವಶನ್ಗಳನ್ನು ಕೇಳಲಾಗುತ್ತದೆ. ನಾವು ಸ್ಪಷ್ಟವಾಗಿ ಉತ್ತರಗಳನ್ನು ನೀಡಬೇಕಾಗುತ್ತದೆ. ಈ ಸ್ಪಷ್ಟವಾಗಿ ಉತ್ತರಗಳನ್ನು ನೀಡಲು ನಾವು ದಿನನಿತ್ಯ ಅಭ್ಯಾಸವನ್ನು ಮಾಡಬೇಕಾಗುತ್ತದೆ, ಕ್ವಶನ್ ಪೇಪರ್ ಬಿಡಿಸಬೇಕಾಗುತ್ತದೆ ಹಾಗೂ ಅತ್ಯುತ್ತಮ ಅತ್ಯುತ್ತಮ ತಯಾರಿ ನಡೆದರೆ ಅತ್ಯುತ್ತಮ ಅಂಕಗಳನ್ನು ಗಳಿಸಲು ಸಾಧ್ಯ. And next fourteen concept or fourteen chapter correctly spelt.
ನಮಗೆ ನಾಲ್ಕು ಆಪ್ಷನ್ ಕೊಟ್ಟು ಅದರಲ್ಲಿ ಮೂರು ತಪ್ಪು ಕೊಟ್ಟು ಒಂದನ್ನು ಸರಿ ಕೊಟ್ಟಿರುತ್ತಾರೆ. ಆ ಒಂದನ್ನು ಹುಡುಕಬೇಕಾಗುತ್ತದೆ. ಇದನ್ನೇ ನಾವು ಕರೆಕ್ಟ್ಲಿ ಸ್ಪೆಲ್ಡ್ ಎಂದು ಈ ಇಂಗ್ಲೀಷ್ ಗ್ರಾಮರ್ನಲ್ಲಿ ಕರೆಯುತ್ತೇವೆ. And next fifteen chapter find the error. ನಾಲ್ಕು ವಾಕ್ಯಗಳನ್ನು ಕೊಟ್ಟು ಅದರಲ್ಲಿ ಮೂರು ಸರಿ ಕೊಟ್ಟು ಒಂದು ಒಂದು ಆಪ್ಷನ್ ತಪ್ಪಿರುತ್ತದೆ. ಅದನ್ನು ಫೈಂಡ್ the error ಎಂಬ ವಿಷಯದಲ್ಲಿ ಉಲ್ಲೇಖಿಸುತ್ತಾರೆ. Next sixteenth sentence improvement. ಕೊಟ್ಟಿರುವ ವಾಕ್ಯವು ಕೊಟ್ಟಿರುವ ಒಂದು ಪ್ರಶ್ನೆಯಲ್ಲಿ ಅದು ಅಂಡರ್ಲೈನ್ ಮಾಡಿರುವಂತಹ ಒಂದು ಪದ ತಪ್ಪಾಗಿದ್ದು ನಾವು ನಾಲ್ಕು ಆಪ್ಷನ್ಗಳಲ್ಲಿ ನಾವು ಅದು ಯಾವುದು ಸರಿ ಎಂಬುದನ್ನು ಗುರುತಿಸಬೇಕಾಗುತ್ತದೆ. ಇದನ್ನು ನಾವು ಸೆಂಟೆನ್ಸ್ ಇಂಪ್ರೂವ್ಮೆಂಟ್ ಎಂದು ಇಂಗ್ಲೀಷ್ ಗ್ರಾಮರ್ನಲ್ಲಿ ಕರೆಯುತ್ತೇವೆ. And next seventeen chapter parajumble or P Q R P Q R S. ಅಂದರೆ ಒಂದು ಪ್ರಶ್ನೆಯನ್ನು ನೀಡಿ ಅದಕ್ಕೆ ನಾಲ್ಕು ಪದಗಳನ್ನು ಕೊಟ್ಟಿರುತ್ತಾರೆ. ಆ ಪದಗಳಲ್ಲಿ ಪಿ ಕ್ಯೂ ಆರ್ ಎಸ್ ಅದು ಕ್ರಮ ಪ್ರಕಾರ ಆಗಿರಲೂಬಹುದು, ಕ್ರಮ ಪ್ರಕಾರ ಆಗಿರ ಆಗಿರದಲ್ಲೇ ಹೋಗಿರಬಹುದು. ಅಂದರೆ ನಾವು ಅದನ್ನು ಕ್ರಮ ಪ್ರಕಾರ ಮಾಡಿ ನಾವು ಈ ಮಲ್ಟಿಪಲ್ ಚಾಯ್ಸ್ಗಳಲ್ಲಿ ಎ ಬಿ ಸಿ ಡಿಗೆ ನಾವು ಹೊಂದಿಸಿ ಆ ಉತ್ತರವನ್ನು ನೀಡಬೇಕಾಗುತ್ತದೆ. ಆದ್ದರಿಂದ ಇದನ್ನು ಪ್ಯಾರಾಜಂಬಲ್ಡ್ ಅಂದರೆ ಹಾರಿಸಿ ಹೋದಂತಹ ಪದಗಳನ್ನು ನಾವು ಕ್ರಮ ಪ್ರಕಾರ ಕಾಲಾನುಕ್ರಮವಾಗಿ ಬರೆಯಬೇಕಾಗುತ್ತದೆ. ಇದನ್ನು ನಾವು P Q R S ಆಲ್ಡ್ ಪ್ಯಾರಾಜಂಬಲ್ಡ್ word ಎಂದು ಕರೆಯುತ್ತೇವೆ. And next fill in the blank, ಬಿಟ್ಟು ಹೋದ ಪದಗಳನ್ನು ತುಂಬಬೇಕು. ಈ ಒಂದು ಪ್ರಶ್ನೆಯನ್ನು ಕೇಳಿ ಅದರಲ್ಲಿ ಒಂದು ಬಿಟ್ಟ ಪದವನ್ನು ಕೊಟ್ಟು ನಾಲ್ಕು ಆಪ್ಷನ್ಗಳನ್ನು ನೀಡಿರುತ್ತಾರೆ. ಅದರಲ್ಲಿ ನಾವು ಸರಿ ಉತ್ತರವನ್ನು ಆ ಫಿಲ್ ಇನ್ the blank ಎಂಬ ಪ್ರಶ್ನೆಗೆ ನಾವು ಉತ್ತರಿಸಬೇಕಾಗುತ್ತದೆ. And next nineteen chapter nineteen chapter name is direct and indirect speech. ಈ ಈ ಪರೀಕ್ಷೆಯಲ್ಲಿ ಡೈರೆಕ್ಟ್ ಎಂಬ ಸ್ಪೀಚ್ಗಳನ್ನು ಕೊಟ್ಟರೆ ನಾವು ಇಂಡೈರೆಕ್ಟ್ ಮಾಡಬೇಕಾಗುತ್ತದೆ. ಇಂಡೈರೆಕ್ಟ್ ಎಂಬ ಸ್ಪೀಚ್ ಕೊಟ್ಟರೆ ಡೈರೆಕ್ಟ್ ಸ್ಪೀಚ್ ಮಾಡಬೇಕಾಗುತ್ತದೆ. Next one twenty one chapter conjunctions. Conjunction ಅಂದರೆ ಕೊಂಡಿಗಳು. And next twenty chapter prefix and suffix. Prefix ಎಂದರೆ ಪದಕ್ಕಿಂತ ಮೊದಲೇ ಮೊದಲು ಸೇರುವಂತಹ ಪದಗಳು, ಎರಡು ಅಥವಾ ಮೂರು ಪದಗಳಾಗಿರಬಹುದು. ಇದನ್ನು ಪ್ರಿಫಿಕ್ಸ್ ಎಂದು ಕರೆಯುತ್ತಾರೆ. ಸಫಿಕ್ಸ್ ಎಂದರೆ ಪದಗಳ ನಂತರ ಎರಡು ಅಥವಾ ಮೂರು ನಾಲ್ಕು ಪದಗಳು ಸೇರುವುದನ್ನು ಸಫಿಕ್ಸ್ ಎಂದು ಕರೆಯುತ್ತಾರೆ. ಹೀಗೆ ಪ್ರಿಫಿಕ್ಸ್ ಆ್ಯಂಡ್ ಸಫಿಕ್ಸ್, ಮೊದಲು ಬರುವಂಥದ್ದು ಪ್ರಿಫಿಕ್ಸ್, ನಂತರ ಬರುವಂಥದ್ದು ಸಫಿಕ್ಸ್. ಹೀಗೆ ಇದು ಇಂಗ್ಲೀಷ್ ಗ್ರಾಮರ್ನಲ್ಲಿ ಪ್ರಿಫಿಕ್ಸ್ ಆ್ಯಂಡ್ ಸಫಿಕ್ಸ್ ಎಂದು ಕರೆಯುತ್ತಾರೆ. ಕಂಜಕ್ಷನ್ಸ್ ಆಗಿದೆ. Next twenty two chapter number twenty two passages. ಒಂದು ಸಂಪೂರ್ಣವಾದ ಅರ್ಧ ಪುಟದಲ್ಲಿ ಅಥವಾ ಒಂದು ಪುಟದಲ್ಲಿ ಕೊಟ್ಟಂತಹ ಒಂದು ವಾಕ್ಯಗಳು ಆರು ಒಂದು ಕಥೆಯನ್ನು ಅವರು ಕೇಳಿರುವಂತಹ ಒಂದ, ಎರಡ, ಮೂರ, ನಾಲ್ಕ ಪ್ರಶ್ನೆಗಳಿಗೆ ಕೆಳಗೆ ಅವರು ಚಾಯ್ಸ್, ಮಲ್ಟಿಪಲ್ ಚಾಯ್ಸ್ ಮುಖಾಂತರ ಕೊಟ್ಟಿರುತ್ತಾರೆ. ನಾವು ಅದನ್ನು ಅವ್ರು ಕೊಟ್ಟಿರುವಂಥ ಪ್ಯಾಸೇಜನ್ನು ಓದಿ ಅರ್ಥ ಮಾಡಿಕೊಂಡು ಆ ಅವ್ರು ಕೇಳಿರುವಂತಹ ಎಷ್ಟು ಕೇಳಿ ಅವ್ರು ಕೇಳಿರುವಂತಹ ಪ್ರಶ್ನೆಗಳಿಗೆ ನಾವು ಆ ಪ್ರಶ್ನೆಯನ್ನು ಓದಿಕೊಂಡು ಕೆಳಗೆ ಕೊಟ್ಟಿರುವಂಥ ಉತ್ತರವನ್ನು ಆಯ್ಕೆ ಮಾಡಬೇಕಾಗುತ್ತದೆ. ಇದನ್ನು ನಾವು ಪ್ಯಾಸೇಜಸ್ ಎಂದು ಕರೆಯುತ್ತೇವೆ. ಪ್ಯಾಸೇಜಸ್ಗಾಗಿ ಸಾಕಷ್ಟು ಸಮಯವನ್ನು ಪರೀಕ್ಷೆಯಲ್ಲಿ ಕಳೆಯಬೇಕಾಗುತ್ತದೆ. ಹಾಗಾಗಿ ನಾವು ಸಾಕಷ್ಟು ಪ್ಯಾಸೇಜ್ಗಳನ್ನು ಪರೀಕ್ಷಾ ಪೂರ್ವ, ಬಿಫೋರ್ the exam ನಾವು ಅಭ್ಯಾಸ ಮಾಡಬೇಕಾಗುತ್ತದೆ. ಆದ್ದರಿಂದ ನಾವು ಹಳೆ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸುವುದು ಹಾಗೂ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸುವುದರ ಮುಖಾಂತರ ಇದನ್ನು ಪರಿಹರಿಸಿಕೊಳ್ಳಬಹುದು. And next twenty three, chapter number twenty three, same meaning and same con same context. ಎರಡು ವಾಕ್ಯಗಳನ್ನು ನೀಡಲಾಗಿರುತ್ತದೆ. ಎರಡು ವಾಕ್ಯಕ್ಕೂ ಒಂದೇ ಉತ್ತರವಾಗಿರು ಒಂದೇ ಒಂದೇ ಉತ್ತರ ನೀಡುವಂತಹ ಒಂದೇ ಪದವನ್ನು ನಾವು ಅಲ್ಲಿ ಆಯ್ಕೆ ಮಾಡಬೇಕಾಗುತ್ತದೆ. ಇದನ್ನು same meaning and same context ಎಂದು ಕರೆಯುತ್ತಾರೆ. ಮೇಲೆ ಎ, ಕೆಳಗೆ ಬಿ ಎಂಬ ಎರಡು ವಾಕ್ಯಗಳನ್ನು ನೀಡಲಾಗಿರುತ್ತದೆ. ಆದರೆ ಅದಕ್ಕೆ ಒಂದೇ ಉತ್ತರವಾಗಿರುತ್ತದೆ. ಅದನ್ನು ನಾವು ಅರ್ಥ ಮಾಡಿಕೊಂಡು ಅವರು ಕೇಳಿರುವಂಥ ಪ್ರಶ್ನೆ ಹಾಗೂ ಅವರು ನೀಡಿರುವಂತಹ ಚಾಯ್ಸ್, ನಾಲ್ಕು ಚಾಯ್ಸ್ಗಳನ್ನು ನೋಡಿ ನಾವು ಅಲ್ಲಿ ಉತ್ತರವನ್ನು ನೀಡಬೇಕಾಗುತ್ತದೆ. ಇವೆಲ್ಲವೂ ಇವೆಲ್ಲದಕ್ಕೂ ಉತ್ತರ ನೀಡಲು ಹಾಗೂ ಈ ಕಮ್ಯುನಿಕೇಷನ್ ಎಂಬ ಈ ಪ್ರಶ್ನೆ ಪತ್ರಿಕೆಯಲ್ಲಿ ಇಂಗ್ಲೀಷ್ನಲ್ಲಿ ಒಳ್ಳೆಯ ಅಂಕಗಳನ್ನು ಗಳಿಸಲು ನಾವು ದಿನನಿತ್ಯ grammar ಹಾಗೂ vocabulary, root word, daily synonyms, antonyms ಹಾಗೂ ಪ್ರತಿಯೊಂದು ವ್ಯಾಕರಣಕ್ಕೆ ಸಂಬಂಧಿಸಿದ ವಿಷಯವನ್ನು ರೆಗ್ಯುಲರ್ಲಿ ರಿಪೀಟ್ ರಿಪೀಟ್ ಮಾಡಿ ಅಧ್ಯಯನ ಮಾಡಿದರೆ ಒಳ್ಳೆಯ ಅಂಕಗಳನ್ನು ಈ ಕಮ್ಯುನಿಕೇಷನ್ ಎಂಬ ಇಂಗ್ಲೀಷ್ ವಿಷಯದಲ್ಲಿ ಪಡೆಯಬಹುದೆಂದು ನಾನು ಹೇಳಲು ಇಚ್ಛಿಸುತ್ತೇನೆ. ಹಾಗೂ ಇದೇ ರೀತಿ ವಿಡಿಯೋಗಳನ್ನು ನೋಡಲು ನಾವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹೀಗೆ ವಿಡಿಯೋಗಳನ್ನು ನೋಡ್ತಾ ಇರಿ, ಸಪೋರ್ಟ್ ಮಾಡಿ. Thank you guys.